ಮಾನ್ಯ ಅಧ್ಯಕ್ಷರಿಗೆ ಧನ್ಯವಾದಗಳು. ನಮ್ಮ ಜಿಲ್ಲೆ ರಾಜ್ಯದಲ್ಲೇ ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಜಿಲ್ಲೆ.
Any photos you got?
ಈ ಜಿಲ್ಲೆಯಲ್ಲಿ ಬಹಳ ಸಮೃದ್ಧಿಯನ್ನು ಹೊಂದಿರತಕ್ಕಂಥ ಅರಣ್ಯ ಸಂಪತ್ತು ಮತ್ತು ಈ ನಾಡಿಗೆ ಬೆಳಕನ್ನ ಚೆಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ ಅನ್ನೋಂಥದ್ದನ್ನ ಬಹಳ ಸಂತೋಷದಿಂದ ಕೂಡ ಹೇಳಕ್ಕೆ ಬಯಸ್ತೀನಿ ನಾನು. ನಮ್ಮ ಜಿಲ್ಲೆ ಅರಣ್ಯ ಸಂಪತ್ತಿನಿಂದ ಸಾಕಷ್ಟು ಸಂಪತ್ತು ಬಂದರೂ ಕೂಡ ಈ ನಾಡಿಗೆ ಬೆಳಕನ್ನ ಕೊಟ್ಟಿರ್ತಕ್ಕಂಥ ಶರಾವತಿ ಇರ್ಬೋದು, ಸೀಬರ್ಡ್ ಇರ್ಬೋದು, ಕೈಗ ಅಣು ಇರ್ಬೋದು, ಈಗ ಅನೇಕ ವಿದ್ಯುತ್ ಸ್ಥಾವರದಿಂದ ಕೂಡ ಸಾಕಷ್ಟು ರಾಜ್ಯಕ್ಕೆ ಆರ್ಥಿಕ ಸಂಪತ್ತನ್ನ ಕೊಟ್ಟರೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಒಂದು ಅಭಿವೃದ್ಧಿಯನ್ನ ಬಹಳಷ್ಟು ವರ್ಷಗಳಿಂದ ಕಾಣ್ತಾ ಇರುವಂತದ್ದನ್ನ ನಾವು ನೋಡ್ತಾ ಇದ್ದೀವಿ. ನಾವು ಸಾಮಾನ್ಯವಾಗಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಸಾಕಷ್ಟು ಮಲೆನಾಡು, ಸಾಕಷ್ಟು ಮಳೆ ಆದ್ರೂ ಕೂಡ ಸರಿಯಾದ ರೀತಿಯ ನಮ್ಮ ಜಿಲ್ಲೆಯಲ್ಲಿ ಗ್ರಾಮೀಣ ರಸ್ತೆಗಳು ಸರಿಯಾಗಿ ಅಭಿವೃದ್ಧಿಯನ್ನ ನಾವು ಇವತ್ತು ಕೂಡ ಹೊಂದಿಲ್ಲ ಅನ್ನುವಂಥದ್ದನ್ನ ಬಹಳ ನೋವಿಂದನೂ ಕೂಡ ಹೇಳ್ಬೇಕಾಗತ್ತೆ ಮಾನ್ಯ ಅಧ್ಯಕ್ಷರೇ. ಇವತ್ತೇನು ನಮ್ಮ ಜಿಲ್ಲೆಯಲ್ಲಿ ಸುಮಾರು ಹನ್ನೆರಡು ಸಾವಿರ ಜಿಲ್ಲಾ ಪಂಚಾಯತ್ ರೋಡ್ಗಳು ಇದ್ರೂ ಕೂಡ ಅದರಲ್ಲಿ ಅರ್ಧದಷ್ಟು ಸುಮಾರು ಒಂದು ಆರು ಸಾವಿರದಷ್ಟು ರೋಡ್ಗಳು ಇವತ್ತು ಕಡಿಕರಣನ್ನ ಕಾಣದಿರ್ತಕ್ಕಂಥ ನಮ್ಮ ಜಿಲ್ಲೆ ಇವತ್ತು. ಅಂತ ಜಿಲ್ಲೆಯಲ್ಲಿ ಈ ಹಿಂದಿನ ವರ್ಷ ಸಾಕಷ್ಟು ಮಳೆಯಾಗಿ ಬಹಳಷ್ಟು ಅನಾಹುತ ಆದ್ರೂ ಕೂಡ ಅದಕ್ಕೆ ಸರಿಯಾದ ಒಂದು ಅನುದಾನವನ್ನು ಸಿಗದೇನೆ ಅಲ್ಲಿ ಇವತ್ತು ನಮ್ಮ ಗ್ರಾಮೀಣ ಭಾಗದ ಜನಗಳ ಅವಸ್ಥೆ ಬಹಳ ಚಿಂತಾಜನಕವಾಗಿರುವಂತಹದ್ದು. ಹಾಗಾಗಿ ಈ ಒಂದು ಅಭಿವೃದ್ಧಿಯನ್ನ ಗ್ರಾಮೀಣ ಭಾಗದ ರಸ್ತೆಗಳನ್ನ ಆದಷ್ಟು ಬೇಗ ಅಭಿವೃದ್ಧಿ ಪಡಿಸೋದಕ್ಕೆ ಸರ್ಕಾರ ಚಿಂತನೆಯನ್ನ ಮಾಡಬೇಕು ಅನ್ನೋ ವಿನಂತಿಯನ್ನ ಈ ಸಂದರ್ಭ ಬಯಸ್ತೀನಿ ಮಾನ್ಯ ಅಧ್ಯಕ್ಷರೇ. ಇನ್ನೊಂದು ಕಡೆ ನಮ್ಮ ಕಾರವಾರದಿಂದ ಹಿಡಿದು ಭಟ್ಕಳದವರೆಗೂ ಕೂಡ ಸುಮಾರು ನೂರ ಇಪ್ಪತ್ತೈದು ಕಿಲೋಮೀಟರ್ ಏನು ಆ, ಸಮುದ್ರನ ಬೀಚನ್ನ ಹೊಂದಿರತಕ್ಕಂಥ ನಮ್ಮ ಜಿಲ್ಲೆ ಏನಿದೆಯೋ ಇಲ್ಲಿ ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ವಿದ್ಯಾವಂತರು ನಿರುದ್ಯೋಗಿಗಳಾಗಿ ಬೇರೆ ಬೇರೆ ಕಡೆ ಹೋಗಿರುವಂತದನ್ನ ತಮ್ಮ ಗಮನಕ್ಕೂ ಬಂದಿರುವಂತಹದ್ದು. ಈ ನಿರುದ್ಯೋಗವನ್ನ ಸಮಸ್ಯೆಯನ್ನ ನಿವಾರಣೆ ನಾವು ಮಾಡಬೇಕಾದ್ರೆ ನಮ್ಮ ಕರಾವಳಿ ಭಾಗದಲ್ಲಿ ಏನು ನೂರ ಇಪ್ಪತ್ತೈದು ಕಿಲೋಮೀಟರ್ ಇರ್ತಕ್ಕಂಥ ಬೀಚ್ಗಳೇನಿದಾವೋ ಇವನ್ನ ಸರಿಯಾದ ರೀತಿಯಲ್ಲಿ ಪ್ರವಾಸೋದ್ಯಮ ಮುಖಾಂತರ ಅಭಿವೃದ್ಧಿಯನ್ನ ಪಡಿಸಿದಾಗ ಅಲ್ಲಿ ಸಾವಿರಾರು ಜನರಿಗೆ ಉದ್ಯೋಗವನ್ನ, ವಾಣಿಜ್ಯ ಉದ್ಯೋಗವನ್ನ ಮಾಡೋದಕ್ಕೆ ಅವಕಾಶ ಕೊಟ್ಟಾಗ ಆ ನಿರುದ್ಯೋಗಿಗಳಿಗೆ ಅಲ್ಲಿ ಅವಕಾಶ ಸಿಗತ್ತೆ. ಆ ಒಂದು ಅವಕಾಶನ ಮಾಡಿಕೊಡ್ಬೇಕು ಅಂತ ವಿನಂತಿಯನ್ನ ಈ ಸಂದರ್ಭ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೇನೆ ನಾನು. ಮಾನ್ಯ ಅಧ್ಯಕ್ಷ, ಹಲವಾರು ಬಾರಿ ಸಣ್ಣ ಗಮನಕ್ಕೆ ಕೂಡ ತಂದಿರುವಂತಹದ್ದು.
Okay.
ಈ ನಮ್ಮ ಜಿಲ್ಲೆ ಸಾಕಷ್ಟು ವರ್ಷಗಳಿಂದ ಅತಿಕ್ರಮಣ ಆಗಿರುವಂತಹದ್ದು ಸಾಕಷ್ಟು ಸಲ ಪ್ರಸ್ತಾಪ ಮಾಡಿದ್ರು ಕೂಡ ಹಿಂದೆ ನಮ್ಮ ಕೇಂದ್ರ ಸರ್ಕಾರ ಇದ್ದಾಗ, ಮನಮೋಹನ್ ಸರ್ಕಾರ ಇದ್ದಾಗ ಕೇಂದ್ರ ಈಗೇನು ಹೊಟ್ಟೆಪಾಡಿಗಾಗಿ ಜೀವನಕ್ಕಾಗಿ ಅತಿಕ್ರಮಣ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಾವಿರ ಕುಟುಂಬಗಳಿಂದವೂ ಇವುಗಳಿಗೆ ಆ ಅತಿಕ್ರಮಣವನ್ನ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಗ್ರಾಮ ಅರಣ್ಯ ಸಮಿತಿಯನ್ನ ಮಾಡೋದ್ರ ಮುಖಾಂತರ ಅವರಿಗೆ ಜಿ ಪಿ ಎಸ್ ಅನ್ನು ಮಾಡೋದ್ರ ಮುಖಾಂತರ ಅರಣ್ಯ ಹಕ್ಕನ್ನು ಕೊಡಬೇಕು ಅನ್ನೋಂಥದ್ದೇನು ಕೇಂದ್ರ ಸರ್ಕಾರದಲ್ಲಿ ಇತ್ತು, ಅದು ಈಗಿನ ಸರ್ಕಾರ ಅಲ್ಲಿ ಯಾವುದನ್ನು ಕೂಡ ಕಾರ್ಯರೂಪಕ್ಕೆ ತರದನೆ ಆ ಜಮೀನನ್ನ ಆ ಅತಿಕ್ರಮಣವನ್ನ ಸಕ್ರಮ ಮಾಡುವಲ್ಲಿ ವಿಫಲವಾಗಿರುವಂತಹದ್ದು.
ಆಯ್ತು.
ಅನೇಕ ಸಾವಿರಾರು ಅರ್ಜಿಗಳನ್ನ ಸರಿಯಾದ ರೀತಿಯಲ್ಲಿ ಅದನ್ನ ನೋಡ್ದೇನೆ, ಅದನ್ನ ಚರ್ಚೆಯನ್ನು ಮಾಡದೇನೆ ಸಾರಾಸಗಟವಾಗಿ ಅದನ್ನ ತಿರಸ್ಕಾರ ಮಾಡಿರ್ತಕ್ಕಂಥ ಮಾಡಿರುವಂತದ್ದು ಕೂಡ ಇವತ್ತು ಅವರಿಗೆ ಅನ್ಯಾಯ ಆಗಿರುವಂತಹದ್ದು.
ಓಕೆ ಭೀಮಾ ನಾಯಕ್, ಭೀಮಾ ನಾಯಕ್ ಮುಗಿಸಿ.
ಹೀಗೆ ಇವತ್ತು ಈ ರೀತಿಯ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಜಿಲ್ಲೆ ಸಾಕಷ್ಟು ರೀತಿಯಲ್ಲಿ ತೊಂದರೆ ಆದ್ರೂ ಕೂಡ ನಮ್ಮ ಈಗಾಗಲೇ ಪ್ರಸ್ತಾಪ ಮಾಡಿದ್ರು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಬೇಕು.
ಓಕೆ,
ಒಂದ್ ಕಡೆ ಕಾರವಾರದಲ್ಲಿ ಮೆಡಿಕಲ್ ಕಾಲೇಜ್ ಇದ್ರೂ ಕೂಡ ಆ ಸರಿಯಾಗಿ ಅಲ್ಲಿ ಡಾಕ್ಟರ್ಸ್ ಇಲ್ಲದೇ ಇರೋದ್ರಿಂದ ಅಲ್ಲಿ ಸರಿಯಾಗಿ ಚಿಕಿತ್ಸೆ ಸಿಗದೇ ಇರುವಂತಹದ್ದು. ಇನ್ನು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇನ್ನು ಕುಮಟಾದಲ್ಲಿ ಅಥವಾ ಸಿರ್ಸಿಯಲ್ಲಿ ಕೂಡ ಮಾಡಿದ್ರೆ ಒಳ್ಳೇದು.
ಆಯ್ತು.
ಯಾಕಂದ್ರೆ ಸಿರ್ಸಿ ಮಧ್ಯ ಜಿಲ್ಲೆಯ ಮಧ್ಯಭಾಗದಲ್ಲಿರುವಂತಹದ್ದು.
Okay Bheemanna Nayak, thank you. Karemma,
ಸಿರ್ಸಿಯಲ್ಲಿ ಮಾಡಿದಾಗ ಅದರ ಪ್ರಯೋಜನ ಭಾಗದ ಜನ ಎಲ್ಲರೂ ಕೂಡ ಅನುಕೂಲ ಆಗತ್ತೆ.
Karemma ಅವ್ರು ಮಾತಾಡ.
ಆ ನಿಟ್ಟಿನಲ್ಲಿ ಮೆಡಿಕಲ್ ಇದನ್ನ
ಆಯ್ತು ಭೀಮಾ ನಾಯಕ್, ಮುಗೀತು.
ಹಾಸ್ಪಿಟಲ್ ಸಿರ್ಸಿಯಲ್ಲಿ ಮಾಡಬೇಕು ಅಂತ ವಿನಂತಿಯನ್ನ ಈ ಸಮಯ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.